I am Ibrahim Traoré, not Burkina Faso's leader, but its servant, not Africa's dictator, but its child, and not your nightmare, but your mirror. Look well at this mirror. See yourself, see your lies, your hypocrisy, your crimes, and prepare, because Judgment Day is coming. Africa is awakening, the world is changing, justice is manifesting, and you, you'll just watch. You won't be able to do anything else.
ನಾನು ಆಫ್ರಿಕಾದ ಸರ್ವಾಧಿಕಾರಿಯಲ್ಲ, ನಾನು ಆಫ್ರಿಕಾದ ಮಣ್ಣಿನ ಮಗ. ಐನೂರು ವರ್ಷಗಳ ದೌರ್ಜನ್ಯಕ್ಕೀಡಾದ ನಾವು ಈಗ ಎಚ್ಚೆತ್ತುಕೊಂಡಿದ್ದೇವೆ. ಪಾಶ್ಚಿಮಾತ್ಯ ಶಕ್ತಿಗಳ ಅಂತ್ಯ ಸಮೀಪದಲ್ಲಿದೆ. ಹೀಗೆ ಗುಡುಗಿದವನು ಇಬ್ರಾಹಿಂ ಟ್ರೋರೆ. ಆಫ್ರಿಕಾದ ಪುಟ್ಟ ದೇಶವಾದ ಬುರ್ಕಿನೋ ಫಾಸಾದ ಈ ದಂಡನಾಯಕನನ್ನ ಈಗ ಜಗತ್ತು ಕರೆಯುತ್ತಿರುವುದು ಎರಡನೇ ಚೆಗುವೇರಾ ಅಂತ.
I am Ibrahim Traoré, and today I'm pulling off your masks. I, whom you call a young military junta leader, whom you brand as a dangerous radical, whom you serve up as an anti-Western dictator.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರ ಸ್ವೀಕರಿಸುವಾಗ ಇಬ್ರಾಹಿಂ ಟ್ರೋರೆ ವಯಸ್ಸು ಕೇವಲ ಮೂವತ್ನಾಲ್ಕು. ಆ ಬಳಿಕ ಆತನನ್ನ ಇಲ್ಲದಾಗಿಸಲು ಜಗತ್ತಿನ ದೊಡ್ಡ ದೊಡ್ಡ ರಾಷ್ಟ್ರಗಳೇ ಹೊಂಚು ಹಾಕುತ್ತಿದೆ. ಹದಿನೆಂಟು ಸಲ ಕೊಲೆ ಯತ್ನ, ಅದಕ್ಕಿಂತಲೂ ಹೆಚ್ಚು ಹಲ್ಲೆ ಯತ್ನಗಳು. ಫ್ರಾನ್ಸ್, ಅಮೆರಿಕ ಮುಂತಾದ ನ್ಯಾಟೋ ದೇಶಗಳು ಸೇರಿ ಟ್ರೋರೆಯನ್ನ ಮುಗಿಸಲು ಹೊಂಚು ಹಾಕುತ್ತಿದೆ ಎಂದಾಗಿದೆ ಟ್ರೋರೆ ಅಭಿಮಾನಿಗಳು ಹೇಳ್ತಿರೋದು. ಹಾಗಾದ್ರೆ ಯಾರು ಈ ಇಬ್ರಾಹಿಂ ಟ್ರೋರೆ? ಯಾಕೆ ಅಮೆರಿಕದಂತಹ ದೇಶ ಈ ಯುವಕನ ಬೆನ್ನು ಬಿದ್ದಿದೆ? ಯಾಕೆ ಫ್ರಾನ್ಸ್ನಂತಹ ಬಲಶಾಲಿ ದೇಶದ ಕಣ್ಣು ಬರ್ಕಿನೋ ಫಾಸೋ ಎಂಬ ಪುಟ್ಟ ದೇಶದ ಮೇಲೆ ಬಿದ್ದಿದೆ? ಹೇಳ್ತೀವಿ ಕೇಳಿ. ಪಶ್ಚಿಮ ಆಫ್ರಿಕಾದ ಒಂದು ಪುಟ್ಟ ದೇಶ ಬುರ್ಕಿನೋ ಫಾಸೋ. ಈ ಮುಂಚೆ ಅಪ್ಪರ್ ವೋಲ್ಟ್ ಎಂಬ ಹೆಸರಿನ ಈ ದೇಶ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಫ್ರಾನ್ಸ್ನಿಂದ ಸ್ವತಂತ್ರಗೊಂಡಿತು. ಅಂತರ್ಯುದ್ಧ, ಭೀಕರವಾದದಿಂದಲೇ ತುಂಬಿದ್ದ ಬುರ್ಕಿನೋ ಫಾಸೋ ಆಫ್ರಿಕಾದಲ್ಲಿ ಅತಿ ದೊಡ್ಡ ಅಶಾಂತ ರಾಷ್ಟ್ರ ಎಂದೇ ಕುಪ್ರಸಿದ್ಧಿಯಾಗಿತ್ತು. ಹೀಗಿದ್ದ ರಾಷ್ಟ್ರದ ಅಧಿಕಾರ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಬ್ರಾಹಿಂ ಟ್ರೋರೆಯ ತೆಕ್ಕೆಗೆ ಬಂದ ನಂತರ ನಡೆದದ್ದೆಲ್ಲ ಇತಿಹಾಸ. ದೇಶದ ಪುನರ್ನಿರ್ಮಾಣದ ಜಿದ್ದಿಗೆ ಬಿದ್ದ ಟ್ರೋರೆ ಫ್ರೆಂಚ್ ಸೈನಿಕರನ್ನ ಹೊರಗಟ್ಟಿ ಪಾಶ್ಚಾತ್ಯ ವಸ್ತುಗಳನ್ನ ಬಹಿಷ್ಕರಿಸಿದ. ಚಿನ್ನದ ಗಣಿಗಳ ಸಂಪೂರ್ಣ ಹತೋಟಿ ದೇಶಕ್ಕೆ ತರುವುದು ಮಾತ್ರವಲ್ಲ, ರಷ್ಯಾ, ಕ್ಯೂಬಾ ಮುಂತಾದ ದೇಶಗಳೊಂದಿಗೆ ಸಂಬಂಧ ಬೆಳೆಸಿದ್ದ. ಟ್ರೋರೆಯ ಈ ಕ್ರಾಂತಿಕಾರಿ ಹೆಜ್ಜೆಯಿಂದಾಗಿ ಶತ್ರುಗಳ ಪಟ್ಟಿ ಬೆಳೆಯುತ್ತಲೇ ಹೋಯಿತು. ಇದು ಅಲ್ಲದೆ ರಷ್ಯಾದಲ್ಲಿ ನಡೆದ ಸಭೆಯಲ್ಲಿ ಶತ್ರುಗಳ ಮೂಗಿನ ನೇರಕ್ಕೆ ಬೆರಳು ತೋರಿಸಿ ಮಾಡಿದ ಇಬ್ರಾಹಿಂ ಟ್ರೋರೆಯ ಸುದೀರ್ಘ ಭಾಷಣ ಶತ್ರುಗಳ ಮತ್ತಷ್ಟು ನಿದ್ದೆಗೆಡಿಸಿತ್ತು.
London is the world's money laundering center. City of London, offshore paradise. Every penny stolen from Africa passes through London.
ಟ್ರೋರೆ ಅಧಿಕಾರದ ಕುರ್ಚಿ ಏರಿದ ದಿನದಿಂದಲೇ ದೇಶದೊಳಗೆ ಪಾಶ್ಚಾತ್ಯ ಸ್ವಾಧೀನವನ್ನ ಇಲ್ಲದಾಗಿಸಲು ಶತಾಯಗತಾಯ ಪ್ರಯತ್ನಿಸಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಫ್ರೆಂಚ್ ರಾಯಭಾರಿಯನ್ನ ದೇಶದಿಂದ ಹೊರಗಿಟ್ಟ ಟ್ರೋರೆ ಅದಾದ ಒಂದೇ ತಿಂಗಳಿನಲ್ಲಿ ಫ್ರೆಂಚ್ ಸೈನ್ಯವನ್ನ ಮರಳಿ ಕರೆಯುವಂತೆ ಫ್ರಾನ್ಸ್ಗೆ ಕರೆಗೊಟ್ಟಾಗ ಪಾಶ್ಚಿಮಾತ್ಯ ಜಗತ್ತು ಮೂಗಿಗೆ ಬೆರಳಿಟ್ಟು ನಿಂತಿತ್ತು.
ಮಾತ್ರವಲ್ಲ, ಸಮಾನ ಆಗ್ರಹವನ್ನ ಮಾಲಿ, ಸೆನೆಗಲ್, ಐವಿಕ್ರೋಸ್ ಮುಂತಾದ ಆಫ್ರಿಕಾ ಐಕ್ಯ ದೇಶಗಳು ಮುಂದಿಟ್ಟಾಗ ಆ ದೇಶದಿಂದಲೂ ತಮ್ಮ ಸೈನ್ಯವನ್ನ ಫ್ರಾನ್ಸ್ಗೆ ಹಿಂದೆ ಕರೆಯಬೇಕಾಯಿತು. ಇದರ ಜೊತೆಗೆ ಫ್ರಾನ್ಸ್ ಪರ ವಹಿಸಿ ಮಾತಾಡುವ ಮಾಧ್ಯಮಗಳನ್ನ ಟ್ರೋರೆ ಕಟ್ಟಿಹಾಕಿದ್ದ. ಟ್ರೋರೆಯ ಈ ನಡವಳಿಕೆಯನ್ನ ಸೋ ಕಾಲ್ಡ್ ಹ್ಯೂಮನ್ ರೈಟ್ಸ್ ಸಂಸ್ಥೆಗಳು ಪ್ರಶ್ನಿಸಿದ್ದು, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಸರ್ವಾಧಿಕಾರಿಯ ಹೇರಿಕೆ ಅಂತ ಹೇಳಿದ್ರು. ಆವಾಗ ತಿರುಗೇಟು ಕೊಟ್ಟ ಟ್ರೋರೆ, ಫ್ರಾನ್ಸ್ ಆಫ್ರಿಕಾದಲ್ಲಿ ನಡೆಸುವ ಕ್ರೂರತೆ ಬಗ್ಗೆ ಒಂದು ಸಲವೂ ಮಾತಾಡದ ಯಾವುದೇ ಸಂಸ್ಥೆಗಳ ಸರ್ಟಿಫಿಕೇಟ್ ನನಗೆ ಅಗತ್ಯವಿಲ್ಲ ಅಂತ ತಪರಾಕಿ ಮಾಡಿದ್ರು.
All state media, all propaganda tools, but they play the role of independent media, and our local media, most are sold out, most are cowards, most are dependent. Le Pays newspaper in Burkina Faso, who's the editor? Where did he get his education? Where does he get his funding? Who are his advertisers? We know the answers, all tied to the same system, all serving the same master.
ವಿಶ್ವದಲ್ಲೇ ಚಿನ್ನ ಉತ್ಪಾದನೆಯಲ್ಲಿ ಹದಿಮೂರನೇ ಸ್ಥಾನದಲ್ಲಿರುವ ಬುರ್ಕಿನೋ ಫಾಸೋದಲ್ಲಿ ವರ್ಷಕ್ಕೆ ಆರು ಬಿಲಿಯನ್ ಡಾಲರ್ನಷ್ಟು ಚಿನ್ನ ಉತ್ಪಾದಿಸಲಾಗ್ತದೆ. ಆದರೆ ಅವೆಲ್ಲದರ ಮಾಲಕತ್ವ ವಿದೇಶಿ ಕಾರ್ಪೊರೇಟ್ ಕಂಪನಿಗಳ ಕೈಯಲ್ಲಿದೆ. ಹೀಗಾಗಿ ಅತಿ ಹೆಚ್ಚು ಸಂಪತ್ಭರಿತ ಆಫ್ರಿಕಾ ಯಾಕಿನ್ನೂ ಅತಿ ಹೆಚ್ಚು ಬಡತನದಲ್ಲಿದೆ ಎಂದು ಪ್ರತಿ ಬಾರಿ ಪ್ರಶ್ನಿಸುವ ಟ್ರೋರೆ ಕಳೆದ ಆಗಸ್ಟ್ನಲ್ಲಿ ಮುನ್ನೂರು ಮಿಲಿಯನ್ ಡಾಲರ್ನಷ್ಟು ಚಿನ್ನ ಉತ್ಪಾದಿಸುವ ಚಿನ್ನದ ಖನಿಯನ್ನ ರಾಷ್ಟ್ರದ ತೆಕ್ಕೆಗೆ ತೆಗೆದುಕೊಂಡಾಗ ಇದು ಹಲವು ಪಾಶ್ಚಿಮಾತ್ಯ ದೇಶಕ್ಕೆ ದೊಡ್ಡ ಪೆಟ್ಟಾಗಿದ್ದು ಸುಳ್ಳಲ್ಲ.
Gold flows like rivers from our lands, but our people swim in poverty.
ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆಫ್ರಿಕಾ ಔಪಚಾರಿಕವಾಗಿ ಸ್ವತಂತ್ರಗೊಂಡರೂ ಫ್ರಾನ್ಸ್ ಇನ್ನೂ ಆಫ್ರಿಕಾದ ಹಲವು ದೇಶಗಳಲ್ಲಿ ತನ್ನ ಆಧಿಕ್ಯತೆ ಮುಂದುವರಿಸುತ್ತಲೇ ಇದೆ. ಆಫ್ರಿಕಾದ ಹದಿನಾಲ್ಕು ದೇಶಗಳಲ್ಲಿ ಸ್ವತಃ ಕರೆನ್ಸಿ ಇನ್ನೂ ಚಾಲ್ತಿಯಲ್ಲಿಲ್ಲ. ಆಫ್ರಿಕಾದ ಹಲವು ದೇಶಗಳಲ್ಲಿ ಫ್ರೆಂಚ್ ಸೈನಿಕರು ಈಗಲೂ ನೆಲೆಯೂರಿದ್ದಾರೆ. ಮಾತ್ರವಲ್ಲ, ದೇಶದ ಮುಖ್ಯ ರಫ್ತು ಆಮದನ್ನ ನಿರ್ಧರಿಸುವುದು ಫ್ರೆಂಚ್ ಸರ್ಕಾರ. ಜೊತೆಗೆ ಯುರೇನಿಯಂ ಉತ್ಪಾದನೆ ಕಂಪನಿಗಳನ್ನೊಳಗೊಂಡ ಒಂದು ಸಾವಿರಕ್ಕೂ ಹೆಚ್ಚಿನ ಫ್ರೆಂಚ್ ಕಂಪನಿಗಳು ಇನ್ನೂ ಆಫ್ರಿಕಾದಲ್ಲಿ ಸರ್ಕಾರಿ ಬೆಂಬಲದೊಂದಿಗೆ ಕಾರ್ಯಾಚರಿಸುತ್ತಿದೆ. ಇದನ್ನೆಲ್ಲ ಪ್ರಶ್ನಿಸಬೇಕಾದ ಕೆಲವು ಅಧಿಕಾರಿಗಳ ಬಾಯಿ ಮುಚ್ಚಿಸಿ ಪ್ಯಾರಿಸ್ನಲ್ಲಿ ಐಷಾರಾಮಿ ಜೀವನ ಒದಗಿಸಿಕೊಡಲಾಗ್ತಿದೆ. ವಿರೋಧಿಸುವವರನ್ನ ಕ್ರೂರವಾಗಿ ಕೊಲ್ಲುವ ಇತಿಹಾಸ ಕೂಡ ಈ ದಶಕದುದ್ದಕ್ಕೂ ನಡೆಯುತ್ತಲೇ ಬಂದಿದೆ.
France's system in Africa is the C F A franc. fourteen African countries still use French colonial currency. fifty percent of these countries' central bank reserves sit in the French treasury. France applies negative interest to this money, so we pay France to use our own money.
ಇದೆಲ್ಲವನ್ನ ಮೆಟ್ಟಿ ನಿಲ್ಲುವಂತೆ ಜನಾಂಗೀಕಾರದಿಂದ ಎದ್ದು ಬಂದವನೇ ಈ ದಂಡನಾಯಕ ಇಬ್ರಾಹಿಂ ಟ್ರೋರೆ. ಸ್ವತಂತ್ರಗೊಂಡು ಮುಕ್ಕಾಲು ಶತಕವಾದರೂ ಇನ್ನೂ ಫ್ರಾನ್ಸ್ನ ದಾಸರಾಗಿಯೇ ಬದುಕಲು ನಾವು ಸಿದ್ಧರಿಲ್ಲ. ದೇಶದ ಸಂಪನ್ಮೂಲವನ್ನ ಫ್ರಾನ್ಸ್ ಕೊಳ್ಳೆ ಹೊಡೆಯುವ ಕಾರಣದಿಂದಲೇ ದೇಶದಲ್ಲಿ ಭೀಕರವಾದ ಹೆಚ್ಚಾಗ್ತಿದೆ. ಮಾನವ ಹಕ್ಕುಗಳ ಬಗ್ಗೆ ವಿಶ್ವಸಂಸ್ಥೆ ವೇದಿಕೆಯಲ್ಲಿ ಭಾಷಣ ಮಾಡುವ ಅಮೆರಿಕ, ಫ್ರಾನ್ಸ್ ಆಫ್ರಿಕಾವನ್ನ ಕ್ರೂರವಾಗಿ ಆಳುತ್ತಿರುವಾಗ ಅದನ್ನ ಇನ್ಮುಂದೆ ಕೈಕಟ್ಟಿ ನೋಡಲು ಸಾಧ್ಯವಿಲ್ಲ ಎಂದು ತಾಕೀತು ಮಾಡುವ ಟ್ರೋರೆ ಫ್ರಾನ್ಸ್ ಕರೆನ್ಸಿಯನ್ನ ಶೀಘ್ರವಾಗಿ ಬ್ಯಾನ್ ಮಾಡಿ ಆ ಮೂಲಕ ಮೊದಲು ನಾವು ಆರ್ಥಿಕವಾಗಿ ಸ್ವತಂತ್ರರಾಗ್ತೇವೆ ಎಂದು ಘೋಷಿಸಿದ್ದಾರೆ. ಜೊತೆಗೆ ಆಫ್ರಿಕಾ ಐಕ್ಯ ದೇಶ ವಿರೋಧಿಸಿ ಮಾಲಿ ಮತ್ತು ಇತರ ದೇಶದೊಂದಿಗೆ ಸೇರಿ ಹೊಸ ಐಕ್ಯತೆಯನ್ನ ಸೃಷ್ಟಿಸಿದ್ದಾರೆ.
History is on the side of the people. Truth is on the side of the oppressed. God is on the side of those who persevere. And we persevered. We persevered for five hundred years.
Now it's time for victory. Your lies are finished. Your masks have fallen. Your game has ended. Africa is free. Africa is strong. Africa is victorious forever.
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜನಿಸಿದ ಟ್ರೋರೆ ತನ್ನ ಇಪ್ಪತ್ತೆರಡನೇ ವಯಸ್ಸಿಗೆ ಸೈನ್ಯ ಸೇರಿಕೊಂಡು ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಕ್ಯಾಪ್ಟನ್ ಆಗಿ ನೇಮಿತಗೊಂಡರು. ಡ್ಯಾಮಿಬಾ ಎಂಬ ಅಧ್ಯಕ್ಷನ ಅಧೀನದಲ್ಲಿ ಕಾರ್ಯಾಚರಿಸುತ್ತಿದ್ದ ಟ್ರೋರೆ ದೇಶದ ಅನರ್ಹ ಅಧ್ಯಕ್ಷನ ವಿರುದ್ಧವೇ ಯುವ ಸೈನಿಕರ ಪಡೆ ಕಟ್ಟಿ ಕಲಾಪ ನಡೆಸಿ ಅಧಿಕಾರ ಪಡೆದುಕೊಂಡರು. ಆ ಬಳಿಕ ಅತಿ ಬೇಗನೆ ಜನಪ್ರಿಯಗೊಂಡ ಟ್ರೋರೆ ನನ್ನ ಹೋರಾಟ ನವ ಫ್ಯಾಸಿಸ್ಟರು ಮತ್ತು ಸಾಮ್ರಾಜ್ಯಶಾಹಿಗಳ ವಿರುದ್ಧ ಎಂದು ಒತ್ತಿ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸಾವಿರಕ್ಕೂ ಅಧಿಕ ನಾಗರಿಕರು ಇಸ್ಲಾಂ ಜಿಹಾದ್ ಹೆಸರಲ್ಲಿ ಕೊಲ್ಲಲ್ಪಟ್ಟಾಗ ಇದು ಕೇವಲ ಹೆಸರು ಮಾತ್ರವಲ್ಲ, ಇದರ ಹಿಂದಿರುವುದು ನ್ಯಾಟೋ ದೇಶಗಳು ಎಂದು ಗಟ್ಟಿ ಸ್ವರದಲ್ಲಿ ಹೇಳಲು ಹೆದರದ ಟ್ರೋರೆ ಬುರ್ಕಿನೋಫಾಸೋ ಎಂಬ ಪುಟ್ಟ ದೇಶದಿಂದ ಸಂಪೂರ್ಣ ಆಫ್ರಿಕಾ ದೇಶಗಳಿಗೆ ಕ್ರಾಂತಿಯ ಕಿಚ್ಚು ಹಚ್ಚಿದ್ದಾರೆ. ಅಮೆರಿಕ ಮತ್ತು ಫ್ರಾನ್ಸ್ ಕೆಂಗಣ್ಣಿಗೆ ಗುರಿಯಾಗಿರೋ ಇಬ್ರಾಹಿಂ ಟ್ರೋರೆ ಈಗ ರಷ್ಯಾದ ಆಪ್ತ ಮಿತ್ರರಾಗಿದ್ದಾರೆ. ಈ ಟ್ರೋರೆಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಕೊಟ್ಟಿರೋ ಗೌರವ ಆದರಗಳನ್ನ ನೋಡಿದ್ರೆ ಜಾಗತಿಕ ರಾಜಕೀಯ ಪಲ್ಲಟಗಳ ಗಾಳಿ ಬೀಸುತ್ತಿದೆ. ಹಾಗಾಗಿ ಅಮೆರಿಕ ಮತ್ತು ಫ್ರಾನ್ಸ್ ಇಬ್ರಾಹಿಂ ಟ್ರೋರೆಯನ್ನ ಮುಗಿಸುವ ಸಂಚು ಮಾಡ್ತಿದೆ ಎಂಬ ಸುದ್ದಿ ಇದೆ. ಆದರೂ ಇಬ್ರಾಹಿಂ ಟ್ರೋರೆ ದೈತ್ಯರ ವಿರುದ್ಧ ಬಸುಗೋಡೋದನ್ನ ಮಾತ್ರ ಇನ್ನೂ ಕಡಿಮೆ ಮಾಡಿಲ್ಲ.